ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಮ್ಮ ಒಂದು ಹಿಂದೂ ಕ್ಯಾಲೆಂಡರ್ ಪ್ರಕಾರ ತಿಂಗಳಿಗೆ 2 ಬಾರಿ ಚತುರ್ಥಿ ಬರುತ್ತೆ. ಒಂದು ಕೃಷ್ಣ ಪಕ್ಷದಲ್ಲಿ ಬರುವ ಚತುರ್ಥಿಯನ್ನು ನಾವು ಸಂಕಷ್ಟಹರ ಚತುರ್ಥಿ ಅಂತೇಳಿ ಕರಿತೇವೆ. ಅದೇ ಶುಕ್ಲ ಪಕ್ಷದಲ್ಲಿ ಬರುವ ಚತುರ್ಥಿಯನ್ನು ನಾವು ವಿನಾಯಕ ಚತುರ್ಥಿ ಅಂತೇಳಿ ಕರಿತೇವೆ. ಸಂಕಷ್ಟದ ಚತುರ್ಥಿ ಎಂದು ಉಪವಾಸ ಇದ್ದು ನಾವು ಪೂಜೆ ಮಾಡೋದ್ರಿಂದ ನಮ್ಮ ಎಲ್ಲ ರೀತಿಯ ಇಷ್ಟಾರ್ಥಗಳು ಕೂಡ ಪೂರೈಸಿಕೊಳ್ಳುತ್ತೇವೆ. ಜೊತೆಯಲ್ಲಿ ಎಲ್ಲ ರೀತಿಯ ತೊಂದರೆಗಳನ್ನು ಕೂಡ ನಿವಾರಿಸಿಕೊಳ್ಳುತ್ತೇವೆ. ಈ ಸಂಕಷ್ಟದ ಚತುರ್ಥಿ ನಮಗೆ ಎಂದು ಪ್ರಾರಂಭ ಅನ್ನೋದಾದರೆ, ಈ ಬಾರಿ ಬಂದಿರುವಂಥ ಸಂಕಷ್ಟದ ಚತುರ್ಥಿ ಪುಷ್ಯ ಮಾಸ ಕೃಷ್ಣ ಪಕ್ಷ ಚತುರ್ಥಿ ಎಂದು 29ನೇ ತಾರೀಕು ಸೋಮವಾರ ಬೆಳಗಿನ ಜಾವ 6:11 ಪ್ರಾರಂಭವಾಗುತ್ತದೆ. ಅದು ಮುಕ್ತಾಯವಾಗುವಂಥದ್ದು 30ನೇ ತಾರೀಕು ಮಂಗಳವಾರ ಬೆಳಿಗ್ಗೆ 8:55. ಆದರೆ ನಾವು ಯಾವಾಗಲೂ ಕೂಡ ಸಂಕಷ್ಟದ ಚತುರ್ಥಿಯನ್ನು ನಾವು ಚಂದ್ರೋದಯದ ಸಮಯವನ್ನು ಗಣನೆಗೆ ತೆಗೆದುಕೊಳ್ಳಬೇಕಾಗುತ್ತದೆ. ಹಾಗಾಗಿ ಚಂದ್ರೋದಯ ಸಮಯವನ್ನು ಗಣನೆಗೆ ತೆಗೆದುಕೊಂಡು ನಾವು ಸೋಮವಾರ ನಾವು ಈ ಒಂದು ಲಂಬೋದರ ಸಂಕಷ್ಟದ ಚತುರ್ಥಿಯನ್ನು ಆಚರಣೆ ಮಾಡ್ತೇವೆ. ಈ ಪುಷ್ಯಮಾಸದಲ್ಲಿ ಬಂದಿರುವ ಸಂಕಷ್ಟದ ಚತುರ್ಥಿಗೆ ನಾವು ಲಂಬೋದರ ಸಂಕಷ್ಟದ ಚತುರ್ಥಿ ಅಂತ ಹೇಳಿ ಕರಿತೇವೆ. ಹಾಗೆ ಚಂದ್ರೋದಯದ ಸಮಯ ಅಂತ ಬಂದಾಗ ರಾತ್ರಿ 9:13 ಚಂದ್ರೋದಯವಾಗುತ್ತದೆ. ಈ ಒಂದು ಸಮಯವನ್ನು ನೋಡಿಕೊಂಡು ನೀವು ಚಂದ್ರನಿಗೆ ಅರ್ಘ್ಯವನ್ನು ಬಿಟ್ಟು ನಂತರದಲ್ಲಿ ನೀವು ಉಪವಾಸವನ್ನು ಬಿಡಬೇಕಾಗುತ್ತದೆ. ಪ್ರತಿ ತಿಂಗಳು ಹುಣ್ಣಿಮೆಯ ನಾಲ್ಕನೆಯ ದಿವಸ, ಹುಣ್ಣಿಮೆಯಾದ ನಂತರದಲ್ಲಿ ಬರುವ ನಾಲ್ಕನೆಯ ದಿನದಂದು ನಾವು ಈ ಒಂದು ಕೃಷ್ಣ ಪಕ್ಷದ ಒಂದು ಸಂಕಷ್ಟದ ಚತುರ್ಥಿನ ಆಚರಣೆ ಮಾಡ್ತೇವೆ. ಈ ವ್ರತವನ್ನು ಆಚರಿಸುವ ಮೂಲಕ ಪ್ರತಿಯೊಬ್ಬರು ಅಷ್ಟೇ ತಮ್ಮ ಕಷ್ಟಗಳನ್ನು ದೂರ ಮಾಡುವಂತೆ ಗಣೇಶನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಒಂದು ಸಂಕಲ್ಪ ಮಾಡಿಕೊಂಡು ಈ ಒಂದು ಪೂಜೆಯನ್ನು ಪ್ರಾರಂಭ ಮಾಡಿರ್ತಾರೆ. ಹಾಗೆ ಈ ಪೂಜೆಯ ವಿಧಾನವನ್ನು ಕೂಡ ನಾನು ಒಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಇವತ್ತು ಪೂಜೆಯ ಸಮಯ, ನಿಯಮಗಳ ಜೊತೆಯಲ್ಲಿ ಚಂದ್ರೋದಯದ ಸಮಯವನ್ನು ತಿಳಿಸ್ಕೊಟ್ಟಿದ್ದೇನೆ. ಸೊ ಇವತ್ತಿನ ಒಂದು ವಿಡಿಯೋಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you.